ಪತ್ರಿಕಾ ಸನ್ಮಿತ್ರರೇ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊದಲಿಗೆ ನಾನು ಘನ ಸರ್ಕಾರ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಒಂದು ನಿರ್ದೇಶನದಂತೆ ತಾಲೂಕಾ ಮಟ್ಟದ ಕೆಂಪೇಗೌಡ ಜಯಂತಿ ಆಚರಣೆಯ ಸಂದರ್ಭದಲ್ಲಿ ತಾವು ಕೆಂಪೇಗೌಡರ ಕುರಿತು ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಮತ್ತು ಚಿತ್ರಕಲೆ ಮುಂತಾದ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ಪಡೆದಿದ್ದಕ್ಕಾಗಿ ತಾಲೂಕು ಆಡಳಿತ ವತಿಯಿಂದ ಎಲ್ಲ ವಿಜೇತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ಕೆಂಪೇಗೌಡ ಅಂತಕ್ಕಂಥದ್ದು ಕರ್ನಾಟಕದ ಪ್ರತಿಯೊಬ್ಬನ ನರನಾಡಿಗಳಲ್ಲಿ ಹೊಕ್ಕಿರ್ತಕ್ಕಂಥದ್ದು. ಅವರ ಹೆಸರು ಕೇವಲ ಆ ಬೆಂಗಳೂರು ನಿರ್ಮಾಣ ಮಾತ್ರ ಅಲ್ಲ, ಅವರ ಒಂದು ನಮ್ಮ ಬೆಂಡೆ ಸರ್ ಹೇಳಿದ್ರಲ್ಲ, ವಿಜಯನಗರ ಸಾಮ್ರಾಜ್ಯ ಜನಾನುರಾಗಿಯಾಗಿ ಜನರಿಗೆ ಏನೆಲ್ಲ ಸೌಕರ್ಯಗಳು ಬೇಕು, ಸವಲತ್ತುಗಳು ಬೇಕು, ಅವುಗಳನ್ನೆಲ್ಲ ಒದಗಿಸಿಕೊಡ್ಲಿಕ್ಕೆ ತಮ್ಮ ಪ್ರಾಣವನ್ನ ಮುಡಿಪಾಗಿಟ್ಟು ತಮ್ಮ ಬೆಂದ ಕಾಳೂರಾಗಿರ್ತಕ್ಕಂಥ ಬೆಂಗಳೂರು ಅಂತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನ ಒಂದು 516ನೆಯ ಜಯಂತಿ, ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಸಮಾಜ ಕಲ್ಯಾಣಾಧಿಕಾರಿಯಾಗಿರ್ತಕ್ಕಂಥ ವಿಠಲ್ ಚಂದ್ರಗಿ ಅವರೇ, ಕ್ರಿಯಾಶೀಲ ನಮ್ಮ ರಾಯಬಾಗದಲ್ಲಿ ಕಳೆದ ಒಂದು ವರ್ಷದಿಂದ ವಿವಿಧ ರಚನಾತ್ಮಕ ಮತ್ತು ಗುಣಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ
ಒಳಗ ವಿಜೇತರಾಗಿ ಕೆಲವು ಪ್ರದೇಶಗಳನ್ನ ಅವರು ವಶಪಡಿಸಿಕೊಂಡ್ರು. ಆ ಸಂದರ್ಭದೊಳಗೆ ಆ ಕೆಂಪೇಗೌಡರ ಒಂದು ಇವರು ಪ್ರಬಲರಾಗುತ್ತಿದ್ದನ್ನು ಕಂಡು ಚನ್ನಪಟ್ಟಣದ ಪಾಳೆಗಾರ ಜಗದೇವರಾಯ ಅಂತಕ್ಕಂಥ ವ್ಯಕ್ತಿ ಅಳಿಯ ರಾಮರಾಯ ಸಾಮ್ರಾಜ್ಯದಲ್ಲಿ ಇಲ್ಲದಂತ ಒಂದು ಸಮಯದೊಳಗೆ ಕೆಂಪೇಗೌಡರನ್ನ ಆನೆಗೊಂದಿಗೆ ಕರೆಸಿ ಇವರನ್ನ ಬಂಧಿಸಿದರು. 5 ವರ್ಷಗಳ ಕಾಲ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಕುಣಿಗಲ್ನಿಂದ ಬಂದು ಇಬಳಿ ಜಗಳವನ್ನು ಮಾಡಿ ಐಕ್ಯವಾಗಿ ಕೈಲಾಸಕ್ಕೆ ಹೋದ ಸ್ಥಳ ಅಂತಕ್ಕಂಥ.
ಬೆಂಗಳೂರಿಗೆ ಹೋದಾಗ ಎಲ್ಲ ಕಡೆ ನಾವು ಕಂಡುಬರುವಂತ ಆ ಎತ್ತರೆತ್ತರದ ಅವರ ಆ ಮಹನೀಯರ, ಆ ವ್ಯಕ್ತಿಗಳ, ಆ ಗಣ್ಯರ, ಅವರ ಜೀವನ ಮಟ್ಟವು ನಮಗೆ ಗೊತ್ತಾಗ್ತದೆ. ಈಗಾಗಲೇ ಬೆಂಡೆ ಸರ್ ಅವರು ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಸಾಕಷ್ಟು ಏನು ಐತಿಹಾಸಿಕ ಅಂಶಗಳು.
ಸರ್, ಪ್ರಮಾಣ ಪತ್ರ ಸರ್.
ಪಡೆದುಕೊಂಡು ಕೇವಲ ನಮ್ಮ ಪೆಟ್ಟಿಗೆಯಲ್ಲಾಗಲಿ ಕಪಾಟಿನಲ್ಲಾಗಲಿ ಇಡುವಂಥದ್ದು. ಮೊದಲನೇದಾಗಿ ಸಮರ್ಥ್ ಶಂಕರ್ ಬೇಗನೆ ಬರಬೇಕು. ಸುಮಾರು 120ಕ್ಕಿಂತ ಹೆಚ್ಚು ಮಕ್ಕಳು ಒಂದೇ ಕ್ಲಾಸ್ನಲ್ಲಿ ಕುಳಿತುಕೊಂಡು ಈ ಒಂದು.